ಸರ್, ಇತ್ತೀಚೆಗೆ ನಮ್ಮ ಅಕ್ಕಗೆ ಡೆಲಿವರಿ ಆಯಿತು, ಅವ್ರದ್ದು ಸಿ ಸೆಕ್ಷನ್.
ಓಕೆ, ಹಾಂ ಹಾಂ
ಸೊ ಅದು ಇವಾಗ ಕಾಮನ್ ಆಗಿ ಏನ್ ಬಂದ್ಬಿಟ್ಟಿದೆ ಅಂದ್ರೆ, ಸಿ ಸೆಕ್ಷನ್ ಅಂದ ತಕ್ಷಣ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಇಲ್ವಾ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಏ ಸುಮ್ ಸುಮ್ನೆ ಮಾಡ್ತಾರೆ ಗೈನಕಾಲಜಿಸ್ಟ್ ಸಿ ಸೆಕ್ಷನ್ ಅಂತ ಮಾತಾಡ್ಕೊಂತಾರೆ.
ಹ್ಞೂ
ಸೊ ನಿಮ್ಮ ಅಭಿಪ್ರಾಯ, ಗೈನಕಾಲಜಿಸ್ಟ್ ಸುಮ್ ಸುಮ್ನೆ ಸಿ ಸೆಕ್ಷನ್ ಮಾಡ್ತಾರಾ?
ಸರ್, ಒಬ್ಬ ಗೈನಕಾಲಜಿಸ್ಟ್ನ ಆ ರೀತಿ ಆಪಾದನೆ ಮಾಡೋದು ತುಂಬ ತಪ್ಪು ಸರ್. ಒಂದು ಗೈನಕಾಲಜಿಸ್ಟು ಒಂಬತ್ತು ತಿಂಗಳು ಆ ತಾಯಿನ ಆರೈಕೆ ಮಾಡಿ, ತಾಯಿ ಥರ ಒಂಬತ್ತು ತಿಂಗಳು ಚೆಕಪ್ ಮಾಡಿ, ಆ ಒಂಬತ್ತನೇ ತಿಂಗಳಲ್ಲಿ ನಾರ್ಮಲ್ ಡೆಲಿವರಿ ಸಾಧ್ಯ ಆದರೆ ನಾರ್ಮಲ್ ಡೆಲಿವರಿ ಮಾಡ್ತಾರೆ. ನಾರ್ಮಲ್ ಡೆಲಿವರಿ ಆಗಿಲ್ಲ ಅಂದರೆ ಕುಳ್ಳಕ್ಕಿರೋರು, ನ್ಯಾರೋ ಪೆಲ್ವಿಸ್ ಇರೋ ನಾಗ್ಲಿ ನ್ಯಾರೋ ಪೆಲ್ವಿಸ್ ಇರೋರು, ತುಂಬ ಬಿಗ್ ಬೇಬಿ ಇರೋದು, ಕಳ್ಳು ಸುತ್ಕೊಂಡಿರೋದು, ಈ ರೀತಿ ಇದ್ದಾಗ ಸಿ ಸೆಕ್ಷನ್ ಮಾಡಬೇಕು ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ಸಿ ಸೆಕ್ಷನ್ ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು ಅಂತ ಇದೆ ಸರ್. ನನ್ನ ಪ್ರಕಾರ ನಮ್ಮ ಇಂಡಿಯಾದಲ್ಲಿ ಯಾವ ಗೈನಕಾಲಜಿಸ್ಟು ಸಹ ಆ ರೀತಿ ಅನ್ಎಥಿಕಲ್ ಆಗಿ ಬೇಕು ಬೇಕು ಅಂತ ಸಿ ಸೆಕ್ಷನ್ ಮಾಡಲ್ಲ. ನಾವಾಗಲಿ, ನೀವಾಗಲಿ, ಇವರಾಗಲಿ, ಎಲ್ಲರೂ ಆಗಲಿ, ನಮ್ಮನ್ನೆಲ್ಲ ಗೈನಕಾಲಜಿಸ್ಟೇ ಡೆಲಿವರಿ ಮಾಡಿರೋದು.
ಕರೆಕ್ಟ್.
ನನ್ನ ಪ್ರಕಾರ ಅವರು ದೇವ್ರ ಸಮಾನ ಸರ್. ಗೈನಕಾಲಜಿಸ್ಟ್ಗಳು ನಿಜವಾಗ್ಲೂ ಗಾಡೆಸ್, ಅವನ್ನೆಲ್ಲರೂ ಪೂಜೆ ಮಾಡ್ಬೇಕು ಸರ್. ಒಂದು ಮಗು ಮಧ್ಯರಾತ್ರಿ ಎರಡು ಗಂಟೆಗೆ ನಾರ್ಮಲ್ ಡೆಲಿವರಿ ಮಾಡಿಸ್ಬೇಕಾದ್ರೆ ಇಡೀ ರಾತ್ರಿ ಎದ್ದಿರ್ತಾರೆ ಸರ್. ನಿಮ್ಮ ಮನೆಯವ್ರು ಎದ್ದಿರ್ತಾರ?
ಇಲ್ಲ.
ಅಂಥವ್ರನ್ನೂ ಬಿಟ್ಟು ಅನ್ಎಥಿಕಲ್ಲು, ಸುಮ್ಮ ಸುಮ್ಮನೆ ಮಾಡ್ತಾರೆ ಅಂತೆಲ್ಲ ಆಪಾದನೆ ಮಾಡ್ತಾರೆ. ಅದು ಶುದ್ಧ ಸುಳ್ಳು. ನಿಮ್ಮ ಒಂದು ಮನಸ್ಸನ್ನು ಬದಲಾವಣೆ ಮಾಡಿಕೊಂಡು ಆ ಗೈನಕಾಲಜಿಸ್ಟ್ಗಳಿಗೆ ಪೂಜೆ ಮಾಡಿ, ನಿಮ್ಗೆ ಒಳ್ಳೇದಾಗತ್ತೆ.